ನಮ್ಮ ಮಾಸ್ತಪ್ಪ ನಾಯಕರ ನೇತೃತ್ವದಲ್ಲಿ ಈ ಶರಾವತಿ ಬಚಾವ್ ಆಂದೋಲನ್, ಯಾಕಂದ್ರೆ ಪಂಪ್ಡ್ ಸ್ಟೋರೇಜ್ ವಿರುದ್ಧ ಪಾದಯಾತ್ರೆ ಮೂಲಕ ಹೋರಾಟ ಮಾಡಿ ಇವತ್ತು ತಹಸೀಲ್ದಾರ್ ಆಫೀಸಿಗೆ ಬಂದಿದ್ದಾರೆ. ಈ ಹೋರಾಟ ನ್ಯಾಯಯುತವಾದದ್ದು, ಈ ಹೋರಾಟ ಜನಪರವಾದದ್ದು. ಈ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಅಂತ ನಾವು ಜೆ ಡಿ ಎಸ್ ಪಕ್ಷದಿಂದ ಅವ್ರಿಗೆ ಬೆಂಬಲ ಸೂಚಿಸಬೇಕು, ಪಕ್ಷಾತೀತವಾಗಿ ನಾವು ಇರಬೇಕು. ಯಾವುದೇ ಒಂದು ಒಳ್ಳೆ ಹೋರಾಟದಲ್ಲಿ ನಮ್ಮ ಪಕ್ಷ ಅದು ಬೆಂಬಲಕ್ಕಿದೆ ಅಂತ ತೋರ್ಸೋಕ್ಕೋಸ್ಕರ ನಾನಾಗ್ಲಿ, ನನ್ನ ಹೊನ್ನಾವರ ತಾಲೂಕಾ ಅಧ್ಯಕ್ಷರಾದ ಟಿ ಟಿ ನಾಯ್ಕರು, ಹಿರಿಯರಾದ ಬಾಲಚಂದ್ರ ಗೌಡರು, ಸಚಿನ್ ನಾಯ್ಕರು ಮತ್ತೆಲ್ಲರೂ ನಾವು ಬಂದಿದ್ದ ಉದ್ದೇಶ ಅಂದರೆ ಮಾಸಪ್ಪ ನಾಯ್ಕರ ನೇತೃತ್ವದಲ್ಲಿ ನಡೆಯುವಂಥ ಈ ಒಂದು ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಅಂತ ಬಂದಿದ್ದೀವಿ. ಕಾರಣ ಇಷ್ಟೇ, ಕಾರಣ ವಿಶೇಷ ಏನಿಲ್ಲ, ಕಾರಣ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ಶರಾವತಿ ಕಣಿವೆಯನ್ನ ಉಳಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಿದ್ದಾರೆ. ಅದು ಉಳಿಸ್ಬೇಕಾದಂಥ ಜವಾಬ್ದಾರಿ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ಅವರು ಒಳ್ಳೆ ಕೆಲಸ ಮಾಡ್ತಿದ್ದ ಮಾಡ್ತಿದ್ದಾಗ ನಾವು ಸುಮ್ಮನೆ ಕೂತ್ರೆ ನಮ್ಮಿಂದ ಎಲ್ಲೋ ಒಂದ್ ಕಡೆ ಘೋರ ಅನ್ಯಾಯ ಆಗ್ತದ ಅನ್ನೋ ದೃಷ್ಟಿ ಇಟ್ಕೊಂಡು ಅವ್ರು ಬೆಂಬಲ ಸೂಚಿಸ್ಬೇಕು ಅಂತ ಬಂದಿದ್ದೀವಿ. ಅವರು ಆ್ಯಕ್ಚುಲಿ ಹನ್ನೆರಡುವರೆಗೆ ಬಂದ್ಬಿಡ್ತೀವಿ ಅಂದಿದ್ರು, ಸ್ವಲ್ಪ ಬೇಗ ಬಂದ್ಬಿಟ್ಟಿದ್ರು. ಹಾಗಾಗಿ ನಮ್ಗೆ ಬರೋದಕ್ಕೆ ತಡ ಆಯಿತು. ಬಟ್ ನಾವು ಹೇಳಿದ್ವಿ, ಅವ್ರು ಬಂದು ಕರೆ ಕೊಟ್ಟಾಗ ಟಿ ಟಿ ನಾಯ್ಕರು ಸ್ಪಷ್ಟವಾಗಿ ಹೇಳಿದ್ರು, ನಾವಿಲ್ಲಿ ಬಂದ್ಬಿಟ್ರೆ ಹನ್ನೆರಡುವರೆ ಒಳಗೆ ಬಂದ್ಬಿಟ್ಕೊಂತೀವಿ ಅಂತ. ಹಾಗಾಗಿ ಅದಕ್ಕಾಗಿ ಬಂದಿದ್ದೀವಿ. ನಾವು ಸಂಪೂರ್ಣ ಬೆಂಬಲ, ಮಾಸಪ್ಪ ನಾಯ್ಕರೇ ಅಲ್ಲ, ಯಾರೇ ಒಳ್ಳೆ ಕೆಲಸ ಮಾಡಲಿ ಪಕ್ಷಾತೀತವಾಗಿ ನಾವು ಬೆಂಬಲಕ್ಕೆ ನಿಲ್ತೀವಿ. ಅದು ಜೆ ಡಿ ಎಸ್ಸಿನ ಬದ್ಧತೆ. ನಾ ಈ ಸಂದರ್ಭದಲ್ಲಿ ಮಾರುತಿ ಗುರೂಜಿಯವರು ಆ ಬೆಂಬಲ ಸೂಚಕಕ್ಕೆ ಬಂದಿದ್ದಾರೆ. ಅವ್ರಿಗೂ ನಾನು ಜನರ ಪರವಾಗಿ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಒಂದು ಗುರುಸ್ಥಾನದಲ್ಲಿ ಇದ್ದು ಬೆಂಬಲ ಕೊಟ್ಟಿದ್ದಕ್ಕೆ ಈ ಜನಸಾಮಾನ್ಯರ ಹೋರಾಟಕ್ಕೆ ಶಕ್ತಿ ಬರ್ತದೆ ಅಂತ ನನ್ನ ಒಂದು ಅಭಿಮತ.
ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.